ಅವನ್ನ. ಹಾಂ, ಇವ್ ನೋವು ಥರ ನೋಡು. ಏಯ್ ಯಾಕಪ್ಪ ಏನ್ ಬಿಟ್ಕೊಟ್ಟೆ? ಸತ್ತೋದ್ರೆ ನೀನು ಕಾಪಾಡ್ದೆ ನೀನು ಬಂದು ಜೀವ ಏನ ಏನಕ್ಕೆ ಸತ್ತದ್ದು? ಇದು ತಿರುವಲ್ಲ ಮರೆಯ ಫಾಸ್ಟ ಬರ್ತದ ಕಣ ಗಾಡಿಗಳು. ನೋಡಿ ಇಂಥ ತಲಾಟೆಗಳು. ಹಾ ನೋಡ್ರಪ್ಪ. ಹಾ ನೋಡಿ, ಒಂದೇ ಒಂದು ಕ್ಷಣದಲ್ಲಿ ಕೋತಿ ಸತ್ತೋಗ್ತಿತ್ತು ಕಣ್ರಿ ಈಗ. ಒಂದೇ ಕ್ಷಣ ಸದ್ಯ ನಮ್ಮ KSRTC ವಾಹನದವರು ಚಕ್ಕನ ಬ್ರೇಕ್ ಹಾಕ್ಬಿಟ್ರು. ಈಗ ಒಂದೇ ಕ್ಷಣದಲ್ಲಿ ಕೋತಿ ಡೆತ್ ಆಗ್ಬಿಡ್ತಿತ್ತು. ದಯವಿಟ್ಟು ಕೋತಿಗಳ ಜೀವದ ಜೊತೆ ಆಟ ಆಡಬೇಡಿ. ಓ, ಯಾವ್ದೋ ಗಾಡಿ ಬಂದು ಸರ್ಯಾಗಿ ಹೊಡ್ತದೆ ನೋಡಿ. ಇದೆಲ್ಲ ಕೋತಿಗಳಿರ್ತವೆ, ಇದೆಲ್ಲ ತಿರುವು. ನೀವೇನು ಮಾಡ್ತೀರಾ, ರೋಡಲ್ಲೆಲ್ಲ ಎಸ್ಕೊಂಡು ಹೋಗ್ಬಿಡ್ತೀರಾ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಒಂದು ಕ್ಷಣದಲ್ಲಿ ಈಗ ಕೋತಿ ಸತ್ತೋಗ್ತಿತ್ತು. ನಾನು ಸದ್ಯ ಕಿರ್ಚೇ ಬಿಟ್ಟೆ, ತಗ ಕಿರ್ಚ್ಬಿಟ್ಟು ಕೈ ತಡದೆ. ಅಷ್ಟೊತ್ತಿಗೆ ಡ್ರೈವರು ಚಕ್ಕನ ಬ್ರೇಕ್ ಹೊಡೆದ್ರು. ನೋಡಿ, ಇಲ್ಲೊಂದು ಸ್ಪಾಟ್ ಇದೆ, ಇಲ್ಲೂ ಅಷ್ಟೇ ಎರ್ಚ್ಕೊಂಡು ಎರ್ಚ್ಕೊಂಡು ಹೋಗ್ತಾ ಇರೋದೆ. ದಯವಿಟ್ಟು ಜೋಪಾನ ಕಣ್ರಪ್ಪ. ಈ ತಿರುವುಗಳಲ್ಲೆಲ್ಲ ಕೋತಿಗಳಿಗೆ ಆಹಾರ ಪದಾರ್ಥಗಳು ಹಾಕ್ಬೇಡಿ, ಪ್ರಾಣ ಕಳ್ಕತ್ತವೆ. ಈ ಥರ ರಸ್ತೆಗಳು ಬರ್ತವೆ, ಅರ್ಥ ಮಾಡ್ಕೊಳ್ಳಿ. ಎಷ್ಟು ಹೇಳಿದ್ರು ಕೇಳೋಷ್ಟು. ನೋಡಿ ಇಲ್ಲಿ ನೋಡಿ, ಎಲ್ಲ ಬರೀ ರೋಡಲ್ಲೇ ಇರ್ತವೆ. ನೋಡಿ ಈ ರೀತಿ. ಅವು ರೋಡ್ ಬಿಟ್ಟೇ ಹೋಗಲ್ಲ, ಎಲ್ಲ ರೋಡಲ್ಲಿ ಕಾಯ್ಕೊಳ್ಳೋದು. ಅದೇನಾರು ಎರ್ಚ್ಬಿಟ್ರೆ ಅದನ್ನ ಆಯ್ಕೊಂಡು ತಿಂತ ಕೂತ್ಕಿರ್ತವೆ. ಅಲ್ಲಿ ನೋಡಿ, ಇಲ್ಲಿ ಎಷ್ಟೊಂದವೆ ಅವು ವಾಹನಗಳು. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ. ಅಯ್ಯೋ, ಇಲ್ಲಂತೂ ಸಿಕ್ಕಾಪಟ್ಟೆ ಅಡ್ಡ ಆಗ್ತವೆ. ಎಷ್ಟು ಕೋತಿ ಇದೆ ನೋಡುಗರು ಇಲ್ಲಿ. ಅಲ್ಲಿ ನೋಡಿ, ನೋಡ್ರಿ, ಹಾಂ ಹಾಂ ನೋಡಿ, ಒಂದು ಸ್ವಲ್ಪ ಹಾಗೆ ನೋಡಿ, ಅಬ್ಸರ್ವ್ ಮಾಡಿ. ಯಾಕೆ ರೋಡಲ್ಲಿ ಹಾಕ್ಬೇಡಿ ಅಂತ ಹೇಳ್ತೀವಿ ಅಂದರೆ ನೋಡಿ, ಇದೇ ಕಾರಣಕ್ಕೋಸ್ಕರ. ನಿಮ್ಗೆ ಅಷ್ಟೊಂದು ಇದಿದ್ರೆ ಕಾಡೊಳಕ್ಕೆ ಎಸ್ಬಿಟ್ರುವೆ ನೀವು ಪಾಪ ಒಳಗಡೆ ಆಯ್ಕೆ ತಿಂತಿರ್ತವೆ. ನೀವು ಅವು ಜೀವ ತೆಗಿಬೇಕಲ್ಲಪ್ಪ, ನಿಮ್ಗೊಂಥರ ನೆಮ್ಮದಿ. ಅವು ಪ್ರಾಣ ತೆಗಿದೆ ಹೋದ್ರೆ ಅಲ್ವಾ, ನಿಮ್ಗೊಂಥರ ನೆಮ್ಮದಿ ಇಲ್ಲ. ಅದಕ್ಕೇನು ಮಾಡ್ತೀರಾ, ರೋಡ್ಗೆ ಎರ್ಚ್ಬಿಟ್ಟು ಹೊರಟೋಗ್ತೀರ ಕುರಿಗಳನ್ನ. ಅದರ ಪರಿಣಾಮ ಅದ್ರ ಜೀವ ಹೋಗ್ಬಿಡ್ತದೆ. ನಿಮ್ಗೆ ಅಷ್ಟೊಂದು ಇದಿದ್ರೆ, ಆಸೆ ಇದ್ರೆ, ಅವು ಒಂದಷ್ಟು ಆಹಾರ ತಿನ್ನೇನು ಆಸೆ ಇದ್ರೆ ಕಾಡೊಳಗಡೆಗೆ ಎಸ್ಬಿಟ್ಟೋಗಿ ಅದಾರು ಆಯ್ಕೊಂಡು ಎಲ್ಲಾರು ಆಯ್ಕೊಂಡು ತಿನ್ಕೊಂತದೆ. ನೀವು ರೋಡಲ್ಲಿ ಎಸ್ಬಿಟ್ಟು ಹೋಗೋದ್ರಿಂದ ಅವು ಪ್ರಾಣ ಹೋಗುತ್ತೆ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ನೋಡಲ್ಲಿ ನೋಡಿ, ರೋಡಲ್ಲೇ ಇರ್ತವೆ ನೋಡಿ. ನೋಡಿ ಇಲ್ಲಿ ನೋಡ್ರಿ, ಇಲ್ಲಿ ಬರೀ ರೋಡಲ್ಲೇ ಇರ್ತವೆ.
ಹಾಂ, ಇಲ್ಲಿ ಇಲ್ಲೂ ಅಷ್ಟೇ, ಬರೀ ರೋಡಲ್ಲೇ ಇರ್ತವೆ. ಹಾಂ, ನೋಡ ಯಾವನ ನಿಲ್ಸ್ದ ಗಾಡಿಯ ನೋಡಿ. ನಮ್ಮ ಶಂಕರಪ್ಪ ಅವ್ರು ಬೈತವ್ರೆ ಅವನ್ನ. ನೋಡ ನೋಡ ಅವನ್ನ. ಹಾಂ, ಇವ್ ನೋವ್ತಾರ ನೋಡ. ಏಯ್, ಯಾಕಪ್ಪ ಏನಕ್ಕೆ ಬಿಟ್ಕೊಟ್ಟೆ?
ಕೊಡಕ್ಕೆ
ಸತ್ತೋದ್ರೆ ನಿನ್ನ ಕಾಪಾಡ್ದೆ ನೀನ್ ಬಂದು ಜೀವ ಏನ ಏನಕ್ಕೆ ಸತ್ತದ್ದು?
ಏನಕ್ಕೆ ಸತ್ತೋದ್ದು?
ಇದು ತಿರುವಲ್ಲ ಮರೆಯ ಫಾಸ್ಟ ಬರ್ತದ ಕಣ ಗಾಡಿಗಳು. ನೋಡಿ ಇಂಥ ತಲಾಟೆಗಳು. ಹಾ ನೋಡ್ರಪ್ಪ, ಹಾ ಏನಕ್ಕೆ ಸತ್ತದ್ದು ಅಂತ ಕೇಳ್ತಾನೆ ನೋಡಿ. ಈ ರೀತಿ ಇರ್ತವೆ ತಲಾಟೆಗಳು, ಹೇಳ ಮಾತು ಕೇಳೋದಿಲ್ಲ. ಹಾ ನೋಡಿ. ಏಯ್ ಯಾಕೆ ಬೇಡ ಹೋಗ ಮರೆಯ.
ಕೊಡಲ್ಲ ಬಿಡಿ, ಸರಿ ಆಯ್ತು. ನಿಲ್ಸಿರೋದು ಕಡೆಗನ.
ನೋಡಿ ಯಾವ ರೀತಿ ಉತ್ತರ ಕೊಡ್ತಾನೆ ಅವನು. ಹಾ, ಯಾಕೆ ಸತ್ತದ್ದು, ಏನಕ್ಕೆ ಸತ್ತದ್ದು ಅಂತ ಹೇಳ್ತಾನೆ. ಹಾ ನೋಡಿಯಪ್ಪ, ಇಷ್ಟೇ. ಹಾ, ಹೇಳ ಮಾತು ಕೇಳಲ್ಲ. ನಾನು ಕೋತಿಗೆ ಆಹಾರ ಹಾಕೋದು ತಪ್ಪು ಅಂತ ಹೇಳಲ್ಲ. ಈ ತಿರುವುಗಳಲ್ಲಿ ಯದ್ವಾ ತದ್ವಾ. ಹಾ,
ಸೈಡಲ್ಲಿ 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 ಹಾಕ್ರಿ ತಗೊಂಡೋಗಿ, ಇಲ್ಲ ಕೋತಿಗಳು ಸತ್ತೈತೆ, ಆಕ್ಸಿಡೆಂಟ್ ಆಗಿ.
ಅಂದ್ರೆ ಯಾಕೆ ಯಾಕೆ ಸತ್ತದ್ದು, ಏನಕ್ಕೆ ಸತ್ತದ್ದು ಅಂತಾನೆ.
ಯಾಕೆ ಸತ್ತೋಯ್ತಾ ಕೇಳ.
ಹಾ
ಆಯ್ತು, ಸತ್ತೋದ್ಮೇಲೆ ಗೊತ್ತಾಗತ್ತಪ್ಪ ನಿಂದು ಒಂದು ಪ್ರಾಣ.
ಹಾ, ಸತ್ತವ್ರೆ ನೀನು ಉಳಿಸ್ತೇಯ ಜೀವ ಅಂತಂದೆ ನಾನು.
ಯಾವ್ದಾರ ಆಕ್ಸಿಡೆಂಟ್ ಬಸ್ ಲಾರಿ ಹೊಡೆದು ಅವಾಗ ಹೆಂಗ್ ಸತ್ತೋಯ್ತು ಅಂತ ಕೇಳಕ್ಕಾಗತ್ತೆ.
ಹಾ ನೋಡಿ ಹೆಂಗ್ ಸತ್ತದ್ದು, ಯಾಕೆ ಸತ್ತದ್ದು ಅಂತಾನೆ.
ಆಯ್ತು ಬಾ, ಭಗವಂತ ನೋಡ್ಕೊಳ್ಳಿ ಮಾತು.
ದೇವ್ರು ನೋಡ್ಕತ್ತಾನೆ ಬಿಡಿ. ತಲಾಟೆಗಳು ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಒಂದ್ ಸೈಡ್ಗಾರ ಹಾಕ್ಬಿಟ್ಟು ಏನೋ ಒಂದ್ ಮಾಡಿದ್ರೆ ಅದೊಂಥರ. ನೋಡಿ ಇಷ್ಟೇ ಜನ ಅರ್ಥ ಮಾಡ್ಕೊಳ್ಳಿ. ನೋಡಿ ಈ ತರ ಉಲ್ಟಾ ಸೀದಾ ಮಾತಾಡ್ತಾರೆ. ಹಾ, ಅರ್ಥ ಆಯ್ತಾ? ಅಲ್ಲಿ ಗಾಡಿ ನಿಲ್ಸ್ಕೊಂಡಂಗೆ ಹಿಂಗೆ ಹಿಂಗೆ ಆಟ ಆಡಿಸ್ತಾ ಇರ್ತಾನೆ. ಅರ್ಥ ಆಯ್ತಾ? ಅವರು ಅರ್ಥ ಮಾಡ್ಕೊಳ್ಳೋಷ್ಟು ತಾಳ್ಮೆ ಇಲ್ಲ ಅವ್ರಿಗೆ. ಹಾ, ಒಂಥರ ದುರಹಂಕಾರದಲ್ಲಿ ಒಂಥರ ತಲಾಟೆ ಆಟ ಆಡ್ತವೆ. ನಾವು ಇಷ್ಟು ಹೇಳೋದಕ್ಕೆ ಬಯಸ್ತೀವಿ. ದಯವಿಟ್ಟು ರಸ್ತೆಗಳಲ್ಲಿ ಕೋತಿಗಳಿಗೆ ಆಹಾರವನ್ನ ಹಾಕ್ಬೇಡಿಯಪ್ಪ, ಅಷ್ಟೇ ಹೇಳೋದು ನಾನು.